ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ಬೆಳಗ್ಗೆನೆ ನಾನು ಮೀನಿಗೆ ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ ಜಾಗವನ್ನು ರೆಫರ್ ಮಾಡೋರೆ. ಏನು ಬೇಟೆ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಕೊನೆ ತನಕ ನನ್ನ ವಿಡಿಯೋನ ನೋಡಿ, ಹಾಗೆ ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಮೀನು ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತೊಂದು ಫಸ್ಟ್ ಬೇಟೆ ಇದು. ಚೆನ್ನಾಗಿದೆ, ಒಂದು ಒಂದೂವರೆ ಕೆ ಜಿ ಗಂಟೆ ಇದೆ ಮೀನಿದು, ನೋಡ್ಬೋದು.
పాడుంది.
ಎಲ್ಲೈತಾ?
ಅಗಲೇ ಅಲ್ಲಿ ಬುಡ್ಡೆ ಬತ್ತಾವಳು ಅಗಲ.
ಹೌದು.
చేప ఉంచేరా.
ಅಲ್ಲ.
కిందకి పో. బాగుంది.
ಗೊತ್ತಾಗ್ಬೇಕು ಯಾವಾಗ
చేప ఉంచేసే.
ಎಷ್ಟು, ಒಂದು ಎರಡು ಕೆ ಜಿ ಬರ್ಬೋದಾ? ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಇವತ್ತಿಂದಲೂ ಬೇಟೆ ಮೂರು ಸಿಕ್ಕಿದೆ. ಮಿಸ್ ಆಗಿರೋ ಜಾಸ್ತಿ ಆಗಿದೆ ಇವತ್ತು, ಆದರೂ ಮೂರು ಸಿಕ್ಕಿದೆ, ಪರವಾಗಿಲ್ಲ. ನೋಡಿ, ಎರಡು ರಘು ಬಿದ್ದಿದೆ, ಒಂದು ಮಾರ್ವೆ ಬಿದ್ದಿದೆ.